ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Swadesh Media ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ರೀತಿ ಜೀವನ ಪದ್ಧತಿಯನ್ನು ನೀವು ಅನುಸರಿಸಿದ್ದೇ ಆದರೆ 3 ತಿಂಗಳಲ್ಲಿ ನಿಮ್ಮ colestrol, ಟ್ರೈಗ್ಲಿಸರೈಡ್, ಲಿಪಿಡ್ ಪ್ರೊಫೈಲ್ ಏನಿದೆಯಲ್ಲ ಕಂಪ್ಲೀಟಾಗಿ ಅದು ಬ್ಯಾಲೆನ್ಸ್ ಆಗುತ್ತೆ. LDL, VLDL, low density lipoprotein, very low density lipoprotein, ಹೀಗೆ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲನ್ನು ತುಂಬ ಸ್ವಸ್ಥವಾಗಿರ್ತಕ್ಕಂಥ, ಯಾವುದೂ colestrol ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ಫ್ಯಾಟ್ ಮೆಟಬಲಿಸಮನ್ನು ಕ್ರಿಯಾಶೀಲ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲನ್ನು ನಿಮಗೆ ಹೇಳ್ಕೊಡ್ತೇನೆ. ಅದು ಏನು ಅಂತ ಹೇಳಿದ್ರೆ, ಇವೆಲ್ಲ ಸಮಸ್ಯೆಗಳನ್ನು ನಾವು ನಿಯಂತ್ರಣ ಮಾಡಬೇಕಂದ್ರೆ ಆಹಾರದಲ್ಲಿ ಜಂಕ್ ಫುಡ್ ಮತ್ತು ಫಾಸ್ಟ್ ಫುಡ್ಡನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಚಹಾ, ಕಾಫಿ, ಬೇಕರಿ ಪದಾರ್ಥ, ಮಾಂಸಾಹಾರ, ದುಶ್ಚಟಗಳು, ಧೂಮಪಾನ, ಮದ್ಯಪಾನ ಅಂದರೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥವೆಲ್ಲವನ್ನು ಬಿಡಬೇಕು. ಜೊತೆಗೆ ದೇಹಕ್ಕೆ ಪೋಷಣೆಯನ್ನು ನೀಡುವ, ಫ್ಯಾಟ್ ಮೆಟಬಲಿಸಮನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ ಆಹಾರ ಪದ್ಧತಿಯನ್ನು, ಶರೀರಕ್ಕೆ ಬೇಕಾಗಿರುವ ವಿಟಮಿನ್ಸ್ಗಳು, ಪ್ರೋಟೀನ್ ಅಂಶ, ಮಿನರಲ್ಸ್ಗಳು, ಫೈಬರ್ನ ಅಂಶವನ್ನು ಒದಗಿಸಿ, ಕಾರ್ಬೋಹೈಡ್ರೇಟನ್ನು ಶರೀರದಲ್ಲಿ ಸಮತೋಲನದಲ್ಲಿ ಇರಿಸಿ ನಮ್ಮ colestrol, ಟ್ರೈಗ್ಲಿಸರೈಡ್, LDL, VLDL ಅನ್ನು ಸಂಪೂರ್ಣವಾಗಿ ಸಮತೋಲನಕ್ಕೆ ತರುವ, ಯಾವುದೇ ಔಷಧಿಗಳ ಅವಶ್ಯಕತೆ ಇಲ್ಲದಂತೆ ನಮ್ಮ ಲಿಪಿಡ್ ಮತ್ತು ಲಿವರ್ ಪ್ರೊಫೈಲನ್ನು ಸರಿ ಮಾಡಿಕೊಳ್ಳುವ ಜೀವನ ಪದ್ಧತಿಯನ್ನು ತಿಳ್ಕೊಳ್ಳೋಣ, ಆಹಾರ ಪದ್ಧತಿಯನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದು ಈ ಸಮಸ್ಯೆಗೆ ಮೂಲ ಕಾರಣ. colestrol, ಟ್ರೈಗ್ಲಿಸರೈಡ್ ಇವೆಲ್ಲ ಜಾಸ್ತಿ ಆಗಬೇಕಂದ್ರೆ ಮುಖ್ಯ ಕಾರಣ. ಅದಕ್ಕೆ ರಾತ್ರಿ 8ರಿಂದ 9 ಗಂಟೆ ಒಳಗಡೆ ಮಲ್ಕೋಬೇಕು, ಬೆಳಗ್ಗೆ 4ರಿಂದ 5 ಗಂಟೆ ಒಳಗಡೆ ಏಳಬೇಕು. ಬೆಳಗ್ಗೆ ಎದ್ದು ಕಪಾಲಭಾತಿ, ಅನುಲೋಮ್ ವಿಲೋಮ್ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಇವೆಲ್ಲ ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡೋದು. ಪ್ರಾಣಾಯಾಮಗಳ ಅಭ್ಯಾಸ, ಬೆಳಗ್ಗೆ ವಾಕಿಂಗು, ಯೋಗಾಸನ, ಆ ಯೋಗಾಸನದಲ್ಲಿ ಸೂರ್ಯ ನಮಸ್ಕಾರ, ಇವೆಲ್ಲವನ್ನು ನೀವು ಮಾಡೋದ್ರ ಮೂಲಕ ರಾತ್ರಿ ಬೇಗ ಏಳೋದು, ಬೆಳಗ್ಗೆ ರಾತ್ರಿ ಬೇಗ ಮಲಗೋದು, ಬೆಳಗ್ಗೆ ಬೇಗ ಏಳೋ ರೂಢಿಯನ್ನು ಇಟ್ಕೊಂಡ್ರೆ ಒಂದನೇ ತಿಂಗಳಿಂದಲೇ ನಿಮಗೆ ರಿಸಲ್ಟ್ ಶುರುವಾಗುತ್ತೆ. ಒಂದನೇ ತಿಂಗಳಿಂದ ನಿಮ್ಗೆ colestrol ಮೆಡಿಸನ್ನ ಅನಿವಾರ್ಯವಾಗಿ ಕೆಲವೊಬ್ಬರಿಗೆ ಸ್ಟಾಪ್ ಮಾಡೋ ಅವಶ್ಯಕತೆ ಬರ್ತದೆ. colestrol ಮಾತ್ರೆಗಳನ್ನ ತೆಗೆದುಕೊಳ್ಳೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಆಗ್ತವೆ ಅಂತ ನಿಮಗೆ ಏನಾದರೂ ತಿಳ್ಕೊಂಡ್ರೆ ಗಾಬರಿ ಆಗ್ತೀರ ನೀವು. Kidney problem, BP, sugar, cancer ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಗಳು ಬರಲಿಕ್ಕೆ ಕೊಲೆಸ್ಟ್ರಾಲಿನ ಔಷಧಿಗಳ ಸೈಡ್ ಎಫೆಕ್ಟೇ ಕಾರಣ. ಹಾಗಿದ್ರೆ colestrol ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಈ ಜೀವನ ಪದ್ಧತಿಯನ್ನು ತಾವು ಬದಲಾಯಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬಹುದು. ಹಾಗೂ ಆಹಾರದ ಪದ್ಧತಿಯನ್ನು ನಾನು ನಿಮಗೆ ಹೇಳ್ತೇನೆ. ಮುಖ್ಯವಾಗಿ 21 ದಿನ ಕೇವಲ ಹಣ್ಣು, ತರಕಾರಿ, ಸೊಪ್ಪು ಇದರ ಮೇಲೇ ಇರಬೇಕು. ಹಣ್ಣು ತರಕಾರಿಗಳಿಂದ ತಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಥವಾ ಸಲಾಡ್ ಮಾಡ್ಕೊಂಡು ತಿನ್ಬೋದು. ಸೊಪ್ಪು ತರಕಾರಿಗಳಿಂದ ತಾವು ಸೂಪ್ ಮಾಡ್ಕೊಂಡು ಕುಡಿಬೋದು, ಅದನ್ನು ಸ್ಟೀಮ್ ಮಾಡ್ಕೊಂಡು ತಿನ್ಬೋದು, ಹಾಗೂ ಸೊಪ್ಪು ತರಕಾರಿಗಳ ಸಲಾಡ್ಗಳನ್ನು ತಿನ್ಬೋದು. ಹೀಗೆ 21 ದಿವಸ ಸೊಪ್ಪು, ತರಕಾರಿ, ಹಣ್ಣುಗಳ ಉಪವಾಸವನ್ನು ಮಾಡುವುದು. ಇದು ಉಪವಾಸ ಅಂತ ಯಾಕಂತ ಹೇಳಿದ್ರೆ, ತಿಂದರೂ ಯಾಕೆ ಉಪವಾಸ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಉಪವಾಸದ ವಿಧಾನ. ಇದು ನಿರಾಹಾರ ನಿರ್ಜಲ ಉಪವಾಸ ಇದೆಯಲ್ಲ, ಅದು ಅಪಾಯಕಾರಿ. ಇಂತಹ ಕೆಲವೊಂದಿಷ್ಟು ಪೂರಕವಾಗಿರುವ ಪದಾರ್ಥಗಳ ಬಳಕೆಯನ್ನು ಮಾಡೋದ್ರ ಮೂಲಕ ನಾವು ಏನು ಅದನ್ನ ನಿಯಮ ಪಾಲನೆ ಮಾಡ್ತೇವೆ, ಅದು ಕೂಡ ಒಂದು ಉಪವಾಸದ ವಿಧಾನವೇ. ಆಯುರ್ವೇದದಲ್ಲಿ ಹಲವಾರು ಬಗೆಯ ಉಪವಾಸಗಳನ್ನು ಹೇಳ್ತಾರೆ. ಕೆಲವು ಸಂದರ್ಭದಲ್ಲಿ ಗಂಜಿ ಕಿಚಡಿಯ ಸೇವನೆ ಉಪವಾಸ ಹೇಳ್ತಾರೆ, ಕೆಲವು ಸಂದರ್ಭದಲ್ಲಿ ಹಾಲಿನ ಉಪವಾಸವನ್ನು ಹೇಳ್ತಾರೆ. ಹಾಗೆ ಇದು ಸೊಪ್ಪು, ತರಕಾರಿ, ಹಣ್ಣುಗಳ ಉಪವಾಸ, ಲಘು ಆಹಾರದ ಉಪವಾಸ. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ colestrol, ಟ್ರೈಗ್ಲಿಸರೈಡ್ ಸಂಪೂರ್ಣವಾಗಿ 21 ದಿವಸದಲ್ಲೇ ಒಂದು ಹಂತಕ್ಕೆ ನಿಯಂತ್ರಣಕ್ಕೆ ಬರ್ತದೆ. ಇದಾದ ಮೇಲೆ ಬೆಳಗ್ಗೆ ಕಂಪ್ಲೀಟಾಗಿ ನೀವು ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ತಿನ್ನಬೇಕು. ಮಧ್ಯಾಹ್ನ ಆಹಾರದಲ್ಲಿ ರೊಟ್ಟಿ, ಅನ್ನ, ಮುದ್ದೆಯನ್ನು ಕಡಿಮೆ ತಿನ್ನಬೇಕು, ಸೊಪ್ಪು ತರಕಾರಿಯನ್ನು ಜಾಸ್ತಿ ತಿನ್ನಬೇಕು. ಅಂದರೆ ಒಂದಿಷ್ಟು ಮುದ್ದೆ ತಿಂದರೆ ಇಷ್ಟು ಪಲ್ಯ ತಿನ್ನೋದು, ಒಂದಿಷ್ಟು ಅನ್ನ ತಿಂದರೆ ಒಂದು 2-3 ಗ್ಲಾಸ್ ಸಾಂಬಾರು, ಈ ರೀತಿ ಮಧ್ಯಾಹ್ನದ ಆಹಾರ ಇರಬೇಕು. ಸಂಜೆ ಸಿರಿಧಾನ್ಯಗಳಿಂದ ಮಾಡಿರ್ತಕ್ಕಂಥ ಗಂಜಿ, ನವಣೆ, ಸಾಮೆ, ಆರ್ಕ, ಕೊರಲೆ, ಬರಗು, ಇದರಿಂದ ಇದನ್ನು ಹಿಟ್ಟು ಮಾಡಿ ಆಗಿರ್ಬೋದು ಅಥವಾ ಹಾಗೆ ಕುದಿಸಿ ಆಗಿರ್ಬೋದು, ಅದರಿಂದ ಗಂಜಿ ಮಾಡ್ಕೊಂಡು ಕುಡಿಬೋದು. ಅದರಲ್ಲಿ ಸ್ವಲ್ಪ ತರಕಾರಿ ಹಾಕಿ ಕಿಚಡಿ ಥರನೂ ಮಾಡ್ಕೊಂಡು ತಿನ್ಬೋದು.
ರಾತ್ರಿ ಆಹಾರ 6ರಿಂದ 7 ಗಂಟೆ ಒಳಗಡೆ ಇರಬೇಕು, ಅದು ಲೈಟಾಗಿ ಸೇವನೆ ಮಾಡಬೇಕು. ಹೀಗೆ ನಿಯಮವನ್ನು ಪಾಲನೆ ಮಾಡಬೇಕು. 21 ದಿವಸದ ನಂತರ ಈ ನಿಯಮ ಪಾಲನೆ ಮಾಡಬೇಕು 3 ತಿಂಗಳವರೆಗೂ. ಇಷ್ಟು ಮಾಡಿ ಇದರಿಂದ colestrol, triglyceride, LDL, VLDL ಕಡಿಮೆ ಆಗೋದಷ್ಟೇ ಅಲ್ಲದೆ BP ಸಂಪೂರ್ಣವಾಗಿ ರಿವರ್ಸ್ ಆಗುತ್ತೆ, ಶುಗರ್ ರಿವರ್ಸ್ ಆಗುತ್ತೆ, ಶರೀರದಲ್ಲಿ ಹಲವಾರು ನರದೌರ್ಬಲ್ಯತೆಯ ಸಮಸ್ಯೆಗಳು, ಒಬ್ಯಾಸಿಟಿ, ಬೊಜ್ಜು ಜಾಸ್ತಿ ಆಗಿರ್ತಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ, ಲಿವರ್ನ ತೊಂದರೆಗಳು ಕಮ್ಮಿ ಆಗ್ತವೆ. ಇದು ಅತ್ಯದ್ಭುತವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ವಿಧಾನ. ಇದಿಷ್ಟೆಲ್ಲ ಮಾಡಿದರೂ ಕೂಡ ಕೆಲವೊಬ್ಬರಿಗೆ ಏನಂದರೆ ಕಠಿಣವಾಗಿರ್ತಕ್ಕಂಥ ಅಸಮತೋಲನಗಳು ಶರೀರದಲ್ಲಿದ್ದರೆ ಆ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ಅಂಥವರು ನಮ್ಮ ಆಶ್ರಮದಲ್ಲಿ ಅದಕ್ಕೆ ಅಂತಲೇ ಕೆಲವೊಂದಿಷ್ಟು ಲಿವರ್ ಟಾನಿಕ್ಗಳು, ಕೊಲೆಸ್ಟ್ರಾಲಿಗೆ ಬೇಕಾಗಿರ್ತಕ್ಕಂಥ ವನಮೂಲಿಕೆ ಔಷಧಿಗಳು ಸಿಗ್ತವೆ, ಅದನ್ನು ಬಳಸ್ಕೊಳ್ಬೋದು. ವನಮೂಲಿಕೆ ಔಷಧಿಗಳು ನಮ್ಮ ಶರೀರಕ್ಕೆ ಯಾವುದೇ ರೀತಿ ಅಡ್ಡ ಪರಿಣಾಮ ಬೀರೋದಿಲ್ಲ. ಕೆಮಿಕಲ್ ಔಷಧಿಗಳಿಂದ ತುಂಬ ತೊಂದರೆಗಳು, ತುಂಬ ಸಮಸ್ಯೆಗಳು ಎದುರಾಗ್ತವೆ, ಅಡ್ಡ ಪರಿಣಾಮಗಳು ಅದರಲ್ಲಿ ಜಾಸ್ತಿ ಇರ್ತವೆ. ಅದಕ್ಕೆ ಮೊದಲು ಮನೆಮದ್ದನ್ನು ಮಾಡಿಕೊಂಡು ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡು ನೀವು ನೋಡಿ. ಮನೆಮದ್ದನ್ನು ಹೇಳ್ತೇನೆ ಒಂದು, ಅದೇನಂತ ಹೇಳಿದ್ರೆ 1 ಚಮಚ ಅರಿಶಿಣದ ನುಚ್ಚು, ಅರ್ಧ ಚಮಚೆ ಚಕ್ಕೆ ಪೌಡ್ರು ಹಾಗೂ 4ರಿಂದ 6 ನಾಟಿ ಬೆಳ್ಳುಳ್ಳಿ ಎಸಳು, 1 ವೀಳ್ಯದೆಲೆ, ಒಂದು ದೊಡ್ಡ ನಿಂಬೆಹಣ್ಣಿನ ರಸ, ಇವೆಲ್ಲವನ್ನು ಸೇರಿಸಿ ಒಂದು 4 ಚಿಟಿಕೆ ಕಾಳುಮೆಣಸು, 2 ಗ್ಲಾಸ್ ನೀರಿನಲ್ಲಿ ಕುದಿಸ್ಬೇಕು. ಇದನ್ನು ಅರ್ಧ ಗ್ಲಾಸಿಗೆ ರೆಡ್ಯೂಸ್ ಮಾಡಿ ಅದನ್ನು ಸೋಸಿ ರಾತ್ರಿ ಆಹಾರದ ನಂತರ ಮಲಗೋ ಸಂದರ್ಭದಲ್ಲಿ ಇದನ್ನು ಸೇವನೆ ಮಾಡಿ ಮಲ್ಕೋಬೇಕು. ಇದೊಂದು ಅದ್ಭುತವಾಗಿರ್ತಕ್ಕಂಥ ಕೊಲೆಸ್ಟ್ರಾಲನ್ನು ನಿರ್ನಾಮ ಮಾಡುವ ಕಷಾಯ ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ಸೋರೆಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು ಇವುಗಳನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹೆಚ್ಚಾಗಿ ಸೇವನೆ ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ colestrol, ಟ್ರೈಗ್ಲಿಸರೈಡ್, LDL, VLDLನ ಸಮಸ್ಯೆಯಿಂದ ತಾವು ಪಾರಾಗ್ಬೋದು. ಇದೆಲ್ಲ ಆಗಿಲ್ಲ ಅಂದರೆ ಆಯುರ್ವೇದ ಔಷಧಿಗಳನ್ನ, ಪಂಚಕರ್ಮ ಚಿಕಿತ್ಸೆಗಳನ್ನು ತಾವು ತೆಗೆದುಕೊಳ್ಳೋದ್ರ ಮೂಲಕ colestrol, ಟ್ರೈಗ್ಲಿಸರೈಡ್ ಸಮಸ್ಯೆಯಿಂದ ಸೇಫಾಗಿ ನೀವು ಹೊರಗಡೆ ಬರ್ಬೋದು. ಆ ಸಮಸ್ಯೆ ಬಹಳ ಮಾರಣಾಂತಿಕವಾಗಿ ನಮ್ಮ ಶರೀರಕ್ಕೆ ತೊಂದರೆ ಮಾಡ್ತದೆ. ಅದೇ ನಮ್ಮ ಬ್ರೈನಲ್ಲಿ ಇಸ್ಕೆಮಿಕ್ ಬ್ಲಾಕೇಜ್ ಮಾಡಿ ಸ್ಟ್ರೋಕ್ ಮಾಡಲಿಕ್ಕೆ ಕಾರಣ ಆಗ್ತದೆ. ಅದೇ ನಮ್ಮ ಹಾರ್ಟ್ ಬ್ಲಾಕೇಜ್ ಮಾಡಿ ಹಾರ್ಟ್ ಅಟ್ಯಾಕ್ ಆಗಿ ಮನುಷ್ಯನ ಸಾವಿಗೆ ಕಾರಣ ಆಗುತ್ತೆ. ಅದೇ ನಮ್ಮ ಕಿಡ್ನಿಯಲ್ಲಿ ನೆಫ್ರಾನ್ಸ್ಗಳಿಗೆ ತೊಂದರೆ ಮಾಡಿ ಕಿಡ್ನಿ ಫೇಲ್ ಆಗಲಿಕ್ಕೆ ಕಾರಣ ಆಗುತ್ತೆ. ಅದೇ ಫ್ಯಾಟಿ ಲಿವರ್ಗೆ, ಲಿವರ್ ಸಿರೋಸಿಸ್ಗೆ, ಅಲ್ಸರೇಟಿವ್ ಕೊಲೈಟಿಸ್ಗೆ ಅದೇ colestrol ಕಾರಣ ಆಗುತ್ತೆ. ಅದೇ colestrol ಶರೀರದಲ್ಲಿ ಹಲವಾರು ಆಟೋ ಇಮ್ಯೂನ್ ಡಿಸೀಸ್ಗಳಿಗೂ ಕಾರಣ ಆಗುತ್ತೆ. ಅದಕ್ಕೆ colestrol, ಟ್ರೈಗ್ಲಿಸರೈಡನ್ನು ನಿಯಂತ್ರಣ ಮಾಡುವ ಹಾಗೂ ಸಮತೋಲನಕ್ಕೆ ತರುವ ಆಹಾರ ಪದ್ಧತಿ, ಜೀವನ ಪದ್ಧತಿ ಅಂತ ತಾವು ಅಳವಡಿಸ್ಕೊಂಡ್ರೆ ಆರೋಗ್ಯವಾಗಿ ಬದುಕ್ಬೋದು. ನಮ್ಮ ಆಶ್ರಮದಲ್ಲಿ 100 ವರ್ಷ ಆರೋಗ್ಯವಾಗಿ ಬದುಕುವ ಗುಟ್ಟನ್ನು ತಿಳಿಸುವ 5 ದಿನದ ವಿಶೇಷ yoga, ಆಧ್ಯಾತ್ಮಿಕ ಮತ್ತು ಆಯುರ್ವೇದ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ಆಹಾರ ಪದ್ಧತಿ, ಜೀವನ ಪದ್ಧತಿ ಬಗ್ಗೆ ತಮಗೆ ಹೇಳ್ಕೊಡ್ತೇವೆ. 5 ದಿವಸ ಆ ಶಿಬಿರದಲ್ಲಿ ತಾವು ಭಾಗವಹಿಸಿದಾಗ ತಮ್ಮ ಹಲವಾರು ಕಾಯಿಲೆಗಳು 5 ದಿವಸದಲ್ಲಿ ನಿಯಂತ್ರಣಕ್ಕೆ ಬರ್ತಕ್ಕಂಥ ಅನುಭವವನ್ನು ತಾವು ಪಡಿಬೋದು. ಹಲವಾರು ಜನರು 5 ದಿವಸದಲ್ಲಿ BP sugar ಮಾತ್ರೆಗಳನ್ನು ಅಲ್ಲಿ ಬಿಡೋ ಪರಿಸ್ಥಿತಿ ಬರ್ತದೆ ಕೆಲವು ಜನರಿಗೆ. ಯಾಕಂದರೆ ಅಂತಹ ಆಹಾರ ಪದ್ಧತಿನ, ಜೀವನ ಪದ್ಧತಿನ ಆ ಶಿಬಿರದಲ್ಲಿ ನಾವು ತಮಗೆ ತಿಳಿಸ್ಕೊಡ್ತೇವೆ. ನಾವೇ 5 ದಿವಸ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ತಮಗೆ ಆಸಕ್ತಿ ಇದ್ದರೆ ಆಹಾರವೇ ಔಷಧಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಆಹಾರ ಪದ್ಧತಿಯನ್ನು, ಜೀವನ ಪದ್ಧತಿಯನ್ನು ಹೇಗೆ ನಾವು ಬದಲಾಯಿಸ್ಕೊಳ್ಬೇಕು ಅಂತಕ್ಕಂಥ ವಿಶೇಷ ರಹಸ್ಯಗಳನ್ನು ಆ ಶಿಬಿರದಲ್ಲಿ ನಾವು ತಮಗೆ ನಾವು ತಿಳಿಸ್ತೇವೆ. 100 ವರ್ಷ ಆರೋಗ್ಯವಾಗಿ ಸ್ವಸ್ಥ ಜಿಂದಗಿ ಜೀವನವನ್ನು ಬದುಕಲಿಕ್ಕೆ ಈ ಶಿಬಿರದಲ್ಲಿ ತಾವು ಪಾಲ್ಗೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.